ಅದ ಈಗ ಜಾತಿ ಗಣತಿ ಅಂತಕ್ಕಂಥದ್ದು ಈಗ ನಾವು ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಯು ಪಿ ಎ ಸರ್ಕಾರ ಮಾಡಿತ್ತು. ಸೋಶಿಯೋ ಎಜುಕೇಷನ್ ಎಕನಾಮಿಕ್ ಮತ್ತು ಇದನ್ನ ಎಜುಕೇ ಇದು ಸರ್ವೆ ಅಂತೇಳಿ. ಅದೇ ರೀತಿ ಆಗಬೇಕು ಅಂತೇಳಿ ಈಗ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತೆಗೆದುಕೊಳ್ಳೋದು ಜನಗಣತಿ, ಜಾತಿ ಗಣತಿ ಅಂತ ಹೇಳಿ ಹೇಳಿದ್ದಾರೆ. ಎಲ್ಲಿ ಮಟ್ಟಿಗೆ ಅದು ಸಮೀಕ್ಷೆ ಮಾಡ್ತಾರೆ, ಯಾವ್ಯಾವ ಜಾತಿಯವರು ಯಾವ ಮಟ್ಟದಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅಥವಾ ಅವ್ರ ಸ್ಥಾನಮಾನಗಳೇನು ಅಂತ ತಿಳ್ಕೊಳ್ಬೇಕಾದ್ರೆ ಸಮೀಕ್ಷೆ ಆಗಬೇಕು. ಅದಕ್ಕೋಸ್ಕರ ಅದು ಅಸ್ಪಷ್ಟವಾಗಿರೋದ್ರಿಂದ ಇದರ ಬಗ್ಗೆ ಸರಿಯಾದ ತೀರ್ಮಾನ ತೆಗೆದುಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಈ ಒಂದು ಮೊದಲ ಹೆಜ್ಜೆ. ಎಲ್ಲ ನಾಯಕರು ಬಹಳ ಅನುಭವ ಇರ್ತಕ್ಕಂಥವ್ರು. ಅಶೋಕ್ ಗೆಹ್ಲೋಟ್ ಅವರು ಇದ್ದಾರೆ, ಭೂಪೇಶ್ ಬಘೇಲ್ ಅವರಿದ್ದಾರೆ, ವಿ ನಾರಾಯಣಸ್ವಾಮಿ ಅವರಿದ್ದಾರೆ, ವೀರಪ್ಪ ಮೊಯ್ಲಿ ಸಾಹೇಬರಿದ್ದಾರೆ. ಒಟ್ಟು ಐದು ಜನ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ನಾಲ್ಕು ಜನ ಕೇಂದ್ರದ ಮಾಜಿ ಮಂತ್ರಿಗಳಿದ್ದಾರೆ ಮತ್ತು ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರೆಲ್ಲ ಇದ್ದಾರೆ. ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರೋಕ್ಕೆ ಒಂದು ಅನುಕೂಲ ಆಗುತ್ತೆ.
ಸರಿ, ಕರ್ನಾಟಕದಲ್ಲಿ ಒ ಬಿ ಸಿ ವರ್ಗ ಕಾಂಗ್ರೆಸ್ ಪರವಾಗಿ ಇದೆಯಾ ಸರ್? ಯಾಕಂದ್ರೆ ಮುಖ್ಯಮಂತ್ರಿಗಳೇ ಇದ್ದಾರೆ.
ಅಲ್ಲ, ಇಡೀ ಇಡೀ ದೇಶದಲ್ಲಿ ಏನಾಗಿದೆ ಅಂದರೆ ಒ ಬಿ ಸಿ ವರ್ಗದವರು ಭಾಳ ಡಿವೈಡ್ ಆಗಿದ್ದಾರೆ. ಕೆಲವು ಜಾಗದಲ್ಲಿ ಅವ್ರಿಗೆ ಸಂಪೂರ್ಣವಾಗಿ ಸಂವಿಧಾನದ ಬಗ್ಗೆ ಅರಿವಿಲ್ಲ, ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಅದು ಕೆಲಸ ಆಗಬೇಕಾಗಿದೆ. ಕರ್ನಾಟಕ ರಾಜ್ಯದಲ್ಲೂ ಸಹ ಒ ಬಿ ಸಿ ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಅತಿ ಹೆಚ್ಚಿನದಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅಂತ ಹೇಳಿ ನನಗೆ ಹೆಮ್ಮೆ.
ಸರಿ, ರವಿಕುಮಾರ್ ಅವರ ಹೇಳಿಕೆ ಈಗ ಎಫ್ I R ಆಗಿದೆ, ಪದೇ ಪದೇ ರವಿಕುಮಾರ್ ಅವರು ನಾಲಿಗೆ ಹರಿಬಿಡೋದು, ಮಹಿಳೆಯರ ಬಗ್ಗೆ ಮಾತನಾಡೋದ್ರ ಬಗ್ಗೆ ಸಾಕಷ್ಟು ಟೀಕೆ ವ್ಯಕ್ತ ಆಗ್ತಾ ಇದೆ. ಇದು ರವಿಕುಮಾರ್ ಹೇಳಿಕೆ ಅಂತ ನೋಡ್ತಿರೋ ಅಥವಾ ಪಕ್ಷದ ಮನಸ್ಥಿತಿ, ಪಕ್ಷದ ನಾಯಕರ ಮನಸ್ಥಿತಿ ಈ ತರ ಅಂತನೋ
ಆರ್ ಎಸ್ ಎಸ್ ಮನಸ್ಥಿತಿ ಅಂತ ನೋಡಿ.
ಈಗ
ಹೆಂಗಂತೆ?
ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಸಂಸ್ಕೃತಿ ಸಂಸ್ಕಾರಗಳನ್ನು ನೀವು ನೋಡಿದಾಗ, ನಾಗ್ಪುರ್ ಯೂನಿವರ್ಸಿಟಿಯ ಸಂಘಟನೆಯನ್ನು ನೋಡಿದಾಗ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾರೂ ಮಹಿಳೆಯರಿಲ್ಲ. ಅಲ್ಲಿ ಬರೀ ಗಂಡಸರೇ ಇರೋದು. ಅವ್ರಿಗೆ ಅವ್ರಿಗೆ ಬೆ ಮಹಿಳೆಯರನ್ನ ಒಂದು ಕಮಾಡಿಟಿ ಅಂತ ನೋಡ್ಕೊಳ್ತಾ ಇದ್ದಾರೆ ವಿನಃ ಅವ್ರಿಗೆ ಕೇಳಿದಾಗ ಮಾತ್ರ ಸಂಸ್ಕೃತದಲ್ಲಿ ಹೇಳ್ತಾರೆ, ಎತ್ರ ನಾರ್ಯಸ್ತು ರಮಂತೆ ದೇವತಾ ಅಂತೆಲ್ಲ ಹೇಳಿ ಸಂಸ್ಕೃತದಲ್ಲಿ ಹೇಳಿ ನಾವು ಪೂಜೆ ಮಾಡ್ತೀವಿ ಮಹಿಳೆಯರನ್ನ ಅಂತಾರೆ. ಅವ್ರನ್ನ ನಡ್ಸ್ಕೊಳ್ಳೋ ರೀತಿ ನೋಡಿದಾಗ ಈ ರೀತಿ ನಡ್ಸ್ಕೊಳ್ತಾರೆ. ಇದೊಂಥರ ಹ್ಯಾಬಿಚುಯಲ್ ಅಫೆಂಡರ್. ಈ ಕೆಲವು ಭಾರತೀಯ ಜನತಾ ಪಾರ್ಟಿಯ ನಾಯಕರಿದ್ದಾರೆ, ಅವ್ರಿಗೆ ಇಂಥ ಬಿಲೋ the belt ಮಾತಾಡ್ತಕ್ಕಂಥದ್ದೇ ಅವ್ರಿಗೆ ಹೆಮ್ಮೆ ತರುತ್ತೆ, ಸಂತೋಷ ತರುತ್ತೆ, ಆನಂದ ತರುತ್ತೆ ಅಂದಾಗ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನೋಡಬೇಕಾಗುತ್ತೆ. ಯಾಕಂದರೆ ಇದೇನು ಹೊಸದಲ್ಲ, ನಿರಂತರವಾಗಿ ಮಾಡ್ತಾ ಇದ್ದಾರೆ. ಶಾಲಿನಿ ರಜನೀಶ್ ಅವರು one of the best officer. ಅವರು ಕೇವಲ ಒಂದು I A S officer ಅಲ್ಲ, ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಮುಖ್ಯಮಂತ್ರಿ ಬಿಟ್ಟರೆ ಅವರೇ ನೆಕ್ಸ್ಟ್ ಕಾರ್ಯಾಂಗದ ಮುಖ್ಯಸ್ಥರವರು, ಗೌರವಯುತ ಮಹಿಳೆ. ಅದಲ್ಲದೆ ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥ ಡಿ ಸಿ ಫೌಜಿಯಾ ಅವರು, ಅವರು ಒಂದು ಬೆಸ್ಟ್ ಆಫೀಸರ್ಸು. ಇವ್ರ ಮೇಲೆ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ ಅಂದರೆ ಇವ್ರದ್ದು ಮನಸ್ಥಿತಿ ಏನಿದೆ ಅದನ್ನು ಇವರು ಸೈಕಾಟ್ರಿಸ್ಟ್ ಹತ್ರ ಚೆಕ್ ಮಾಡಬೇಕಾಗುತ್ತೆ. ಯಾಕಂದರೆ ಮಹಿಳೆಯರ ಬಗ್ಗೆ ಈ ತುಚ್ಛ ಭಾವನೆಗಳಿರ್ತಕ್ಕಂಥವ್ರು ಎಲ್ಲೋ ಒಂದು ಕಡೆ ಅವರ ಮಾನಸಿಕ ಸಮತೋಲನ ಕಳ್ಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸರ್, ಪರಿಷತ್ ಸದಸ್ಯರು ಆಗಿದ್ದಾರೆ. ಒಳಗಡೆ ಇರುವಂತದ್ದು ಮೇಲ್ಮನೆ ಅಂದ್ರೆ ಬುದ್ಧಿವಂತರು, ತಿಳುವಳಿಕೆ ಇರುವಂತವ್ರು ಅಂತಾರ ಆಗಿದೆ. ಆದ್ರೆ ಅವರ ಪದೇ ಪದೇ ಈ ಹೇಳಿಕೆಗಳು, ನೀವು ಸದನದಲ್ಲಿ ಏನಾದ್ರು ಆಗ್ರಹ ಮಾಡ್ತೀರಾ ಹೊರಟ್ಟಿಯವರಿಗೆ?
ಈಗಾಗಲೇ ಸಲೀಂ ಅಹಮದ್ ಅವರು ನಮ್ಮ ಚೀಫ್ ವಿಪ್ ಅವರ ನೇತೃತ್ವದಲ್ಲಿ ನಾವು ಬಸವರಾಜ ಹೊರಟ್ಟಿ ನಮ್ಮ ಪರಿಷತ್ನ ಚೇರ್ಮನ್ರನ್ನ ಭೇಟಿ ಮಾಡಿ ಕ್ರಮ ಜರುಗಿಸಬೇಕು ಅಂತ ಹೇಳಿದ್ದೀವಿ. ಕ್ರಮ ಜರುಗಿಸಲಿಲ್ಲ ಅಂತ ಹೇಳಿದ್ರೆ ಮುಂದೆ ಹನ್ನೊಂದನೇ ತಾರೀಕು ನಮ್ಮ ಸೆಷನ್ ಪ್ರಾರಂಭ ಆದಾಗ, ಸದನ ಪ್ರಾರಂಭ ಆದಾಗ ಮುಂದಿನ ಹೆಜ್ಜೆ ಏನು ಇಡಬೇಕು ಅಂತ ಅಲ್ಲಿ ಶಾಸಕ ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ತಗೊಂಡು ಆಮೇಲೆ ತೀರ್ಮಾನ ಮಾಡ್ತೇವೆ.
ಸರ್, ಪ್ರಿಯಾಂಕ್ ಖರ್ಗೆ ಅವರ ಒಂದು ಹೇಳಿಕೆ ಬಹಳ ಚರ್ಚೆಗೆ ಗ್ರಾಸವಾಗ್ತಿದೆ ಸರ್. ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂಥದ್ದು, ನಮ್ಮ ಸರ್ಕಾರ ಬಂದ್ರೆ ನಾವು ಆ ಇದರಲ್ಲಿ ಹೆಜ್ಜೆ ಇಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಪ್ರಿಯಾಂಕ್ ಖರ್ಗೆ ಅವರು ಸಕ್ಷಮರಿದ್ದಾರೆ ಆ ವಿಚಾರದಲ್ಲಿ ಮಾತಾಡೋಕ್ಕೆ. ಅವ್ರ ಹತ್ರನೇ ಉತ್ತರ ಕೇಳೋದು ಭಾಳ ಉತ್ತಮ. ಅದ್ರ ಬಗ್ಗೆ ನಾ ಟಿ ಟೀಕೆ ಟಿಪ್ಪಣಿ ಮಾಡೋದು ಬೇಕಾಗಿಲ್ಲ. ಯಾಕಂದರೆ ನಾನು ವಿದ್ಯಾರ್ಥಿ ದಶೆಯಿಂದ ಎ ಬಿ ವಿ ಪಿಯಿಂದ ಹಿಡಿದು ಎಲ್ಲ ಸಂಘ ಪರಿವಾರದವ್ರು ವಿರೋಧ ಮಾಡ್ಕೊಂಡು ಬಂದಿರೋನು, ಅಥವಾ ಅವರು ಹೇಳಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಅವರಲ್ಲೇ ಕೇಳಿದ್ರೆ ಉತ್ತಮ.
ಸರ್, ಅದಕ್ಕೆ ಸದಾನಂದ ಗೌಡರು ಒಂದು ರಿಯಾಕ್ಟ್ ಮಾಡಿದ್ದಾರೆ ಸರ್. ಕಾಂಗ್ರೆಸ್ಗೆ ತಮ್ಮ ಸ್ವಂತ ಕಾಲಿನ ಮೇಲೆ ನಿಂತ್ಕೊಳ್ಳೋದಕ್ಕೆ ಬರಲ್ಲ, ಅವರು ಬೇರೆ ಪಕ್ಷದೊಂದಿಗೆನೆ ನಿಲ್ಬೇಕು, ಹಂಗಾಗಿ ಇವೆಲ್ಲ ಮಾತನಾಡ್ತಿದ್ದಾರೆ ಅನ್ನುವಂತ ಮಾತು.
ಇವ್ ಇವ್ರಿಗೂ ಸಹ ಎಪ್ಪತ್ತೈದು ವರ್ಷ ಬೇಕಾಗಿತ್ತು. ಇವ್ರು ಯಾವ ಸ್ವಂತ ಕಾಲ ಮೇಲೆ ನಿಂತ್ಕೊಂಡಿದ್ರು? ಇವರು ಸಹ ಧೈರ್ಯವಾಗಿ ಹೇಳ್ಬಿಡ್ಲಿ, ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತೇಳಿ. ಇವರು ಆರ್ ಎಸ್ ಎಸ್ ಅವರ ಬಲದ ಮೇಲೆ ನಿಂತಿರ್ತಕ್ಕಂಥವ್ರು. ಇವರು ಒಂದು ಆರ್ ಎಸ್ ಎಸ್ ಸ್ಪಷ್ಟವಾಗಿ ಸಂವಿಧಾನದ ವಿರುದ್ಧ ಇರ್ತಕ್ಕಂಥವ್ರು, ಒಪ್ಪದೇ ಇರ್ತಕ್ಕಂಥವ್ರು, ತ್ರಿವರ್ಣ ಧ್ವಜವನ್ನು ಒಪ್ಪದೇ ಇರ್ತಕ್ಕಂಥವ್ರು ಮತ್ತು ಸಹೋದರತ್ವವನ್ನು ಒಪ್ಪದೇ ಇರ್ತಕ್ಕಂಥವ್ರು. ಇವರ ಮೇಲೆ ಇವರ ಒಂದು ಭಾವನಾತ್ಮಕ ವಿಚಾರಗಳನ್ನು ಕೆರಳಿಸಿ ರಾಜಕಾರಣ ರಾಜಕಾರಣ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರು. ಇವರಿಂದ ಏನಾದರೂ ಕಲಿಬೇಕಂತ ಏನಿಲ್ಲ. ಈಗಾಗಲೇ ಎರಡು ಸಲ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದರು. ಒಂದ್ಸಲಿ ಸರ್ದಾರ್ ಪಟೇಲ್ ಅವರು ಮಾಡಿದರು, ಇನ್ನೊಂದ್ಸಲಿ ಇಂದಿರಾ ಗಾಂಧಿ ಅವರು ಮಾಡಿದರು. ಸರ್ದಾರ್ ಪಟೇಲ್ ಅವರು ಬ್ಯಾನ್ ಮಾಡಿದಾಗ ಬಹಳ ಸ್ಪಷ್ಟವಾಗಿ ಹೇಳಿದರು, ದೇಶದಲ್ಲಿ ದ್ವೇಷನ ಹರಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಅದು ಕಡೆ ಕಡೆಯದಾಗಿ ಮಹಾತ್ಮ ಗಾಂಧಿಯವರ ಕೊಲೆಯಲ್ಲಿ ಪರಿಣಮಿಸಿತು. ಅದರಿಂದ ಇವ್ ಇವ್ರಿಗೆ ಬ ನಾನು ಇವ್ರನ್ನ ಬ ನಿಷೇಧ ಮಾಡಬೇಕು ಅಂತ ನಿಷೇ ನಿಷೇಧ ಮಾಡಿದಾಗ ಆಮೇಲೆ ಬರ್ಕೊಟ್ಟಿದ್ರು, ಮುಚ್ಚಳಿಕೆ ಬರ್ಕೊಟ್ಟಿದ್ರು, ನಾವು ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಬರ್ಕೊಟ್ಟ ಮೇಲೆ ಆ ನಿಷೇಧವನ್ನು ಇವ್ರು ತೆಗೆದಿದ್ದು. ಇಂದಿರಾ ಗಾಂಧಿ ಅವರು ಕೂಡ ನಿಷೇಧ ಮಾಡಿದಾಗ ಬಾಲಾ ಸಾಹೇಬ್ ದೇವರಸ್ ಅಂತೇಳಿ ಸರ ಸಂಘ ಚಾಲಕರಿದ್ದರು, ಅವರು ಸಹ ಬಂದು ಇಂದಿರಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ರು, ಎಮರ್ಜೆನ್ಸಿ ಭಾಳ ತುರ್ತು ಪರಿಸ್ಥಿತಿ ಭಾಳ ಒಳ್ಳೆಯದು, ನಾವು ಅದಕ್ಕೆ ಬೆಂಬಲವನ್ನು ಕೊಡ್ತೀವಿ, ನನ್ನ ನಮ್ಮನ್ನು ಹೊರಗಡೆ ಬಿಡಿ, ನಮ್ಮ ಆರ್ ಎಸ್ ಎಸ್ ಮೇಲಿರ್ತಕ್ಕಂಥ ನಿಷೇಧವನ್ನು ತೆಗೀರಿ ಅಂತ ಹೇಳಿದಾಗಲೂ ಕೂಡ ಇಂದಿರಾ ಗಾಂಧಿಯವರು ಬಗ್ಗಿರಲಿಲ್ಲ. ಮುಂದೆ ಯಾವ್ಯಾವ ರೀತಿ ಬರುತ್ತೆ ನೋಡಿಕೊಂಡು ಯೋಚನೆ ಮಾಡಿ.